ಅಂತ ಅಂತ ಇಲ್ಲ ಅದಕ್ಕಿಂತ ನೋಡಿ ಯಾರು ಅಡ್ಕತ್ತೆಯಾಗಿ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತರ ಯಾರು ಸಿಗಿಸ್ತಾರೋ ಅಂತ ಹಂಗೆ ನಾ ಭಾವಿಸಿಲ್ಲ ಮೊದಲೇದ್ದು ನಿಮಗೂ ಭವಿಷ್ಯ ಗೊತ್ತಿರ್ಬೋದು ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇನೆ ಏನು ಅರವತ್ತು ವರ್ಷ ಬಿಡ್ತ ಬಿಡ್ತು ಭಾವನೆಯನ್ನು ಸಾಕಷ್ಟು ಜನ ಬಂದು ವ್ಯಕ್ತಪಡಿಸಿದನು ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ ನನ್ನೇನು ಅಡ್ಕತ್ತರೆಯಲ್ಲಿ ಸಿಗಿಸೋಕೆ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀರಿ ಒಬ್ಬರು ಮಾಡಂತಾರೋ ಒಬ್ರು ಅಂತಾರೋ ಇದು ನನಗೆ ನೋವಾಗಿನ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಯಾಕಂದ್ರೆ ಒಂದು ಕನ್ಕ್ಲೂಷನ್ ಬಂದು ಹೇಳಬೇಕು ಒಬ್ಬರು ಮಾಡಣ್ಣವ್ರ ಒಬ್ರು ಬಿಡ ಅನ್ನೋರ ಯಾಕಂದ್ರೆ ಒಂದು ಈ ಶಿವ ಶಿವಮೊತ್ತ ನಡೆದು ಬಂದಂಥ ದಾರಿಯನ್ನು ಅಂತ ನಾವು ಅಂತೀವಿ ನಾವು ಯಾವಾಗೂ ನೀವು ಶಿವನ ನೋಡ್ರಿ ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದು ಏನೈತಿ ಅದು ಹತ್ತು ಹೆಚ್ಚು ನಡೆದು ಕೂಡಲೇ ಹಿಂದೆ ತಿರುಗಿ ನೋಡೋದೈತ ಅದಕ್ಕೆ ಅವಲೋಕನ ಅನ್ನೋದು ಶಿವಾಲೋಕನ ಅಂತೀವಿ ನಾವು ಹಾಗೆ ಈಗ ನಾನೂ ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಮೇಲೆ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ ಬರುವಾರು ಯಾಕೆ ಕನ್ಕ್ಲೂಷನ್ ಬರುವಾರು ಅನ್ನುವಂಥ ಭಾವನೆ ನನ್ನ ನನಗೆ ಬರ್ತಿತ್ತು ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಿಲ್ಲ ಅಥವಾ ಯಾರೂ ಉದ್ದೇಶ ಬರೋಕ್ಕಾಗಿ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ ಈ ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ ಉಡ್ತಾನಿರಿ ಮತ್ತು ತಗೋಡಿರಿ ಮತ್ತು ಮುಂಚೆ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಸಂಸ್ಥೆ ವಿಚಾರ ಕೊಡೋದು ಬೇಡ ಯಾಕೆ ಸಂಸ್ಥಾ ವಿಶೇಷವಾಗಿ ಫೈನಾನ್ಸಲ್ ಇನ್ಸ್ಟಿಟ್ಯೂಷನ್ ಶೀರವಾಗಿ ಏನು ಕೊಡುವಂಥ ರಾಜೀನಾಮೆ ಕೊಡುವಂಥದ್ದು ಏನು ಕಾರಣ ಇಲ್ಲ ಸವಿಸ್ತಾರವಾಗಿ ಚರ್ಚೆ ಮಾಡೇ ರಾಜೀನಾಮೆ ಕೊಟ್ಟಿದ್ದನು ಕಳೆದ ನಲವತ್ತೆರಡು ವರ್ಷದಿಂದ ಅಲ್ಲಿ ನಾನು ಹತ್ತು ವರ್ಷ ನಿರ್ದರ್ಶಕನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷ ಅಧ್ಯಕ್ಷನಾಗಿ ನಲ್ವತ್ತೆರಡು ವರ್ಷ ಕೆಲಸ ಮಾಡಿದೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರಾಜೀನಾಮೆ ಕೊಡೋಕೆ ಮೊದಲನೇ ಕಾರಣ ಅರವತ್ತು ಆದ ನನಗೆ ಸಿಕ್ಸ್ಟಿ ಅಂದ್ರೆ ಬಹುಶಃ ಭಾಳ ಮಂದಿ ಮುಂದೆ ಹೇಳಿದನ್ನು ಯಾವಾಗ ಯಾವಾಗ ಗಮನಕ್ಕೆ ಬಂದರು ಅವಾಗ ಅರವತ್ತು ವಯಸ್ಸಿಗೆ ಬಿಡೋದು ಅರವತ್ತೈದು ಬಿಡೋದು ಅಂತ ಹೇಳಿ ಇಷ್ಟಾದ ಇಪ್ಪತ್ತೊಂದನೇ ತಾರೀಕು ಐತಿ ನಂದ ಇಪ್ಪತ್ತೊಂದಕ್ಕೆ ನನಗೆ ಅರವತ್ತು ಮುಗಿತಾವು ಈಗ ನಾ ಕೊಟ್ಟದ್ದು ಮೂರು ತಾರೀಕುನ ಕೊಟ್ಟಿದ್ದವು ಅಲ್ಲಿ ಆರ್ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನಮ್ಮ ಡಿ ಸಿ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಹದಿನಾರು ಜನ ಆಯ್ಕೆಯಾದಂಥವರು ಮತ್ತು ಅಪೆಕ್ಸ್ ಬ್ಯಾಂಕಿನ ಒಬ್ಬರು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ವಿಚಾರ ಮಾಡಿಕೊಂಡು ಚರ್ಚೆ ಮಾಡಿ ನಿರ್ಣಯವನ್ನು ಸ್ವತಃ ನಾನಾ ಮಾಡಿ ರಾಜೀನಾಮೆ ಪತ್ರವನ್ನು ಈ ಒಂದು ದಿವಸ ಸತೀಶ್ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿಗೆ ಮತ್ತು ಬಾಲ್ಸನ್ ಜಾರಕಿಹೊಳಿಗೆ ಕೊಟ್ಟು ಕಳಿಸೋ ಕೊಟ್ಟು ಕಳಿಸೋಂಥ ಕೆಲಸ ಮಾಡಿ ಇನ್ನು ಇದಕ್ಕೆ ವಿಶೇಷವಾಗಿ ಕೆಲವೊಂದು ಮಾಧ್ಯಮಗಳ ಮುಖಾಂತರ ಏನು ಕೀಡ್ನ ಅವಿಶ್ವಾಸ ಮಂಡನೆ ಮಾಡ್ತಾರೋ ಅಂಥ ಚರ್ಚೆನೂ ಆಗಿಲ್ಲ ಅಂಥ ವಿಷಯವೂ ಬಂದಿಲ್ಲ ಏನೂ ಆಗಿಲ್ಲ ಎರಡನೇದು ಅವಿಶ್ವಾಸ ಮಾಡುವಂಥದ್ದು ನಮ್ಮಲ್ಲಿ ಯಾರು ನಾನು ಹಿಡ್ಕೊಂಡು ಉಪಾಧ್ಯಕ್ಷ ಉಪಾಧ್ಯಕ್ಷರು ಹಿಡ್ಕೊಂಡು ಯಾವ ನಿರ್ದಕ್ಷರ ನಿರ್ದರ್ಶಕರು ಅಂತ ತಪ್ಪು ಕೆಲಸ ಯಾರೂ ಯಾರೂ ಮಾಡಿಲ್ಲ ವಿಶೇಷವಾಗಿ ನಲವತ್ತೆರಡು ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಬ್ಯಾಂಕು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದದ ಅದರ ನಂತರ ನಮ್ಮಲ್ಲಿ ಹೊರಗಡೆ ಇವತ್ತು ರಾಜಕಾರಣ ಮಾಡುವ ಸಂದರ್ಭದಾಗ ಬಣ ಅಂತದು ಇರ್ಬೋದು ಆದರೆ ಡಿ ಸಿ ಸಿ ಬ್ಯಾಂಕ್ನಾಗ ಇನ್ನೂವರೆಗೆ ಬಣ ಅಂತ ನಾವು ಎಂದು ಎಲ್ಲ ಜನರಲ್ಲಿ ನಾವು ವಿನಂತಿಯನ್ನು ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಬ್ಯಾಂಕ್ ಸದೃಢವಾಗೈತಿ ಐತಿ ದಷ್ಟಪುಷ್ಟವಾಗಿ ಐತಿ ತಮ್ಮ ಸೇವೆ ಸಲಾಗಿ ಸದಾ ಸದಾ ಬಂದೈತಿ ತಮ್ಮ ಹಣದ ಯಾವುದೂ ಕಾಳಜಿ ಮಾಡಕ್ಕೆ ಹೋಗಬೇಡ್ರಿ ತಮ್ಮ ಹಣ ಸುರಕ್ಷಿತವಾಗಿ ಐತಿ ಅದಕ್ಕೆ ಯಾರೂ ಇನ್ನ ಮತ್ತೆ ಬೇಕಾದ್ರೆ ನಿಮಗೆ ಯಾವುದೇ ಹೊಸ ರೀತಿ ನಮಗೆ ಈ ಒಕ್ಕಲ್ತನಕ್ಕೆ ಬೇಕಾಗಿರ್ತಕ್ಕಂಥ ಸಾಲ ಸೌಲಭ್ಯ ಬೇಕಾದ್ರೆ ನಾವು ತೊಗೊಳ್ರಿ ಮತ್ತೆ ನಾವು ಕೊಡ್ತೀವಿ ಆದರೆ ಇಟ್ಟಂಥ ಠೇವುಗಳನ್ನು ತೊಗೊಂಡು ಹೋಗುವಂಥ ಒಂದು ಪ್ರಯತ್ನ ಯಾವ ಗ್ರಾಹಕರಿಂದ ಆಗಬಾರ್ದು ಒಬ್ಬ ಮಾಜಿ ಅಧ್ಯಕ್ಷ ಹಾಲಿ ಅಧ್ಯಕ್ಷ ಏನಂತೀರೀ ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ ಸಂಸ್ಥೆ ನಿಮ್ಮದ ಇರ್ತದ ನಿಮ್ಮ ಸೇವೆ ಮಾಡಲಿಕ್ಕೆ ಬ ಸದಾ ಬದ್ಧದ ಅದಕ್ಕೆಲ್ಲರೂ ನಾವು ನಿರ್ದರ್ಶಕರು ಅದರ ಜವಾಬ್ದಾರಿಯನ್ನು ಹೊತ್ತಿದ್ದೀವಿ ಮತ್ತು ಜಿಲ್ಲೆಯ ಹಿರಿಯರು ಅದನ್ನು ಜವಾಬ್ದಾರಿಯನ್ನು ಹೊತ್ತಿದ್ದಾರೆ ಈ ನಂದು ಅದು ಹೊಸ ಅಧ್ಯಕ್ಷರಾದ ಆದ್ಮೀ ಒಬ್ಬ ನಿರ್ದರ್ಶಕನಾಗಿ ಅಲ್ಲಿ ನನ್ನ ಕೆಲಸನ ನಿರ್ವಹಿಸ್ತಾನೆ ಜಿಲ್ಲೆಯ ಎಲ್ಲರ ತಾಲೂಕಿನ ಬಗ್ಗೆ ಲಕ್ಷ್ಯ ಇಡ್ತಾನೆ ಹ್ಞೂ ಪರಿಗಣನೆ ಮಾಡಿಕೊಂಡಿಲ್ಲ